ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಇಪ್ಪತ್ತೊಂದನೆಯ ಶ್ರೀನಾಮ ದಿವ್ಯ ವಿಗ್ರಹ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಇಪ್ಪತ್ತೆರಡನೆಯ ಶ್ರೀನಾಮ ಕ್ಲೀಂಕಾರೀ, ಕ್ಲೀಂಕಾರ ಸ್ವರೂಪಳು ಅಮ್ಮ, ಅಥವಾ ಈ ಕ್ಲೀಂ ಎಂಬ ಬೀಜಾಕ್ಷರವನ್ನು ಸೃಷ್ಟಿ ಮಾಡಿದವಳು ಅಂತ. ಆತ್ಮೀಯರೇ, ಈ ಬೀಜಾಕ್ಷರವು ಕೇವಲ ಅರ್ಥವನ್ನು ತಿಳಿಯಲೋ ಸಲುವಾಗಿ ಹೇಳುತ್ತಿರುವಂಥದ್ದು. ಕೇಳುವಂತಹ ನಿಮ್ಮಲ್ಲಿ ಪ್ರಾರ್ಥನೆ ಏನಪ್ಪಾ ಅಂದರೆ, ಈ ಕ್ಲೀಂ ಎಂಬ ಬೀಜಾಕ್ಷರವನ್ನ ಗುರು ಉಪದೇಶ ಇದ್ದವರು ಮಾತ್ರ ಜಪಿಸಬೇಕು ಅಂತ. ಹಾಗಿಲ್ಲದೆ ಈ ಪ್ರತ್ಯೇಕವಾಗಿ ಈ ಬೀಜಾಕ್ಷರವನ್ನ ಜಪಿಸಬಾರದು ಅಂತ ಹೇಳಿ ತಮ್ಮಲ್ಲಿ ಮನವಿ. ಇದು ಮೋಕ್ಷಕಾರಕ ಬೀಜಾಕ್ಷರವಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಇದು ಕೃಷ್ಣನಿಗೆ ಸಂಬಂಧಪಟ್ಟ ಬೀಜಾಕ್ಷರವೂ ಹೌದು, ಲಕ್ಷ್ಮೀನಾರಾಯಣರಿಗೆ ಸಂಬಂಧಪಟ್ಟಂಥ ಬೀಜಾಕ್ಷರವನ್ನು ಇದೆ ಅಂತ ಹೇಳಿರುವಂಥದ್ದು. ಇನ್ನು ಈ ಲಕ್ಷ್ಮೀನಾರಾಯಣರ ಮಗನಾದ ಮನ್ಮಥ, ಆ ಮನ್ಮಥನ ಬೀಜಾಕ್ಷರ ಅಂತಲೂ ಇದು ಪ್ರಸಿದ್ಧಿಯಾಗಿದೆ. ಆದ್ದರಿಂದಲೇ ಇದು ಎಲ್ಲ ವಿಧವಾದ ಕೋರಿಕೆಗಳನ್ನು ಈಡೇರಿಸುವಂಥ ಬೀಜಾಕ್ಷರವಾಗಿದೆ. ಅಷ್ಟು ಮಾತ್ರವಲ್ಲ, ಇದು ವಶೀಕರಣ ಬೀಜಾಕ್ಷರ ಅಂತ ಹೇಳಿದ್ದಾರೆ. ಕ್ಲೀಂಕಾರ ಎಂಬುದು ಕಾಮರಾಜನಾದ ಶಿವನ ಬೀಜಾಕ್ಷರ ಮಂತ್ರ ಅನ್ನುವಂಥದ್ದು ಉಲ್ಲೇಖವನ್ನು ಮಾಡಿದ್ದಾರೆ. ಹೀಗಾಗಿ ಶಿವನ ಅರ್ಧಾಂಗಿಯಾದ್ದರಿಂದ ಅವನು ಕ್ಲೀಂಕಾರನಾದರೆ ಅವನ ಅರ್ಧಾಂಗಿಯಾದ ಜಗನ್ಮಾತೆ ಕ್ಲೀಂಕಾರಿ ಅಂತ ಅನಿಸಿಕೊಂಡಿದ್ದಾಳೆ ಅಂತ ಚಂಡಿಕಾ ಉಪಾಸ್ತಿ ಎಂಬ ಗ್ರಂಥದಲ್ಲಿ ಹೇಳ್ತಾರೆ. ಕ್ಲೀಂ ಬೀಜಂ ಮಹಾಸರಸ್ವತ್ಯಾಹ ಅಂತ ಹೇಳಿ ಆ ಗ್ರಂಥದಲ್ಲಿ ಹೇಳಿದ್ದಾರೆ. ಕ್ಲೀಂ ಬೀಜವು ಸರಸ್ವತಿಯ ಬೀಜವಾಗಿದ್ದು ಗುರು ಉಪದೇಶದಿಂದ ಜಪಿಸಿದವರಿಗೆ ಜ್ಞಾನವನ್ನು ಅವಳು ನೀಡ್ತಾಳೆ ಅಂತ. ಮತ್ತೆ ಈಗಾಗಲೇ ಹೇಳಿದಂತೆ ಅದು ವಶೀಕರಣ ಬೀಜ ಅಂತ ಹೇಳಿರುವುದರಿಂದ, ಅಂದರೆ ಆಕರ್ಷಣಾ ಶಕ್ತಿಯನ್ನ ಈ ಬೀಜಾಕ್ಷರ ಹೊಂದಿದೆ. ಹೀಗಾಗಿ ಕರ್ಷಣ ಶಕ್ತಿ ಹೊಂದಿರುವವನೇ ಕೃಷ್ಣ. ಆದ್ದರಿಂದ ಇದು ಪರಿಪೂರ್ಣವಾಗಿ ಕೃಷ್ಣ ಮಂತ್ರವೂ ಹೌದು ಅಂತ ಬಾಲಾಮಂತ್ರದಲ್ಲೂ ಈ ಬೀಜಾಕ್ಷರಗಳು ಬರುತ್ತೆ. ಮತ್ತೆ ಅಮ್ಮನ ಬೀಜಾಕ್ಷರವೂ ಇದೆ. ಯಾಕೆ ಅಂದರೆ ಹಿಂದೆ ಹೇಳಿದ ನಾಮ ಅನೇಕ ಕೋಟಿ ಬ್ರಹ್ಮಾಂಡ ಜನನೀ ಆದ ಅಮ್ಮ ತನ್ನ ಆಕರ್ಷಣಾ ಶಕ್ತಿಯಿಂದಲೇ ಎಷ್ಟು ಬ್ರಹ್ಮಾಂಡಗಳಿದೆಯೋ ಗೊತ್ತಿಲ್ಲವಲ್ಲ, ಆ ಎಲ್ಲ ಬ್ರಹ್ಮಾಂಡಗಳನ್ನು ತನ್ನ ಆಕರ್ಷಣಾ ಶಕ್ತಿಯಿಂದ, ಕ್ಲೀಂಕಾರ ಶಕ್ತಿಯಿಂದ ಧಾರಣೆ ಮಾಡಿದ್ದಾಳೆ. ಆದ್ದರಿಂದ ಅವಳನ್ನು ಆಕರ್ಷಣಾ ಶಕ್ತಿ ಸ್ವರೂಪಳಾದ್ದರಿಂದ ಕ್ಲೀಂಕಾರಿ ಅಂತ ಹೇಳಿ ಅಮ್ಮನನ್ನು ಕರೆದಿದ್ದಾರೆ. ಅಷ್ಟು ಮಾತ್ರವಲ್ಲ, ನಮ್ಮ ಶರೀರದಲ್ಲೂ ಅನೇಕಾನೇಕ ಇಂದ್ರಿಯಗಳು ಶರೀರವನ್ನು ನಡೆಸುತ್ತಿರುವಂಥ ಆಕರ್ಷಣಾ ಶಕ್ತಿ ಇದೆ. ಅದೇ ಆತ್ಮಸ್ವರೂಪಳಾದ ಅಮ್ಮ ಅವಳೇ ನಮ್ಮ ಶರೀರದಲ್ಲಿ ಕ್ಲೀಂಕಾರಿಯಾಗಿದ್ದಾಳೆ ಅಂತ. ಇದರ ಆಂತರ್ಯವನ್ನು ಈಗ ಗಮನಿಸಬೇಕು. ಕ್ಲೀಂಕಾರಿ ಅಂದರೆ ವಶೀಕರಣ, ಅಂದರೆ ಆಕರ್ಷಣೆ ಅಂತ ಈಗಾಗಲೇ ಹೇಳಿದ್ದಾಯಿತು. ಯಾವುದು ವಶೀಕರಣ ಮಾಡುತ್ತೆ ಅಂದರೆ ನಮ್ಮ ವಶ ತಪ್ಪಿ ಹೋಗುತ್ತಿರುವ ಇಂದ್ರಿಯಗಳನ್ನು ಮತ್ತೆ ಎಳೆದು ಆಕರ್ಷಿಸಿ ಅಂತರ್ಮುಖಿಯನ್ನಾಗಿ ಮಾಡುತ್ತೆ ಈ ಮಹಾಬೀಜಾಕ್ಷರ ಮಂತ್ರ. ಈ ಕ್ಲೀಂಕಾರದ ಜಪದ ಉದ್ದೇಶ ಹಾಗೂ ಪ್ರಯೋಜನವೇ ನಮ್ಮನ್ನ ಬಹಿರ್ಮುಖದಿಂದ ದೂರ ಮಾಡಿ ಅಂತರ್ಮುಖಿಯನ್ನಾಗಿ ಮಾಡಿ ಈ ಅನೇಕವಾದಂಥ ಪ್ರಪಂಚಗಳು ಮತ್ತು ಪ್ರಾಪಂಚಿಕ ಲೌಕಿಕ ಭೋಗಗಳು, ವಿಷಯಾಸಕ್ತಿಗಳನ್ನು ದೂರ ಮಾಡಿ ಆತ್ಮತತ್ವದ ಕಡೆಗೆ ನಮ್ಮನ್ನು ತಿರುಗಿಸುವಂತೆ ಮಾಡಿ ಆ ಆತ್ಮತತ್ವದ ಅನುಭವವನ್ನು, ಅಮೃತದ ಸಿದ್ಧಿಯನ್ನು ಈ ಬೀಜಾಕ್ಷರ ನಮಗೆ ಅನುಗ್ರಹ ಮಾಡುತ್ತೆ. ಆ ಬೀಜ ಸ್ವರೂಪಿಣಿಯಾದ ಜಗನ್ಮಾತೆಯ ಅನುಗ್ರಹ ನಮಗಾಗತ್ತೆ. ಆದ್ದರಿಂದ ಕ್ಲೀಂಕಾರಿ. ಮತ್ತು ಇದೇ ಬೀಜಾಕ್ಷರವು ಅಮ್ಮನ ತ್ರಿಕೂಟಗಳಲ್ಲಿನ ಮಧ್ಯಕೂಟವಾಗಿದೆ ಅನ್ನುವುದನ್ನು ನಾವು ಗಮನಿಸಬೇಕು ಅಂತ. ವೇದಗಳಲ್ಲಿ ಒಂದು ವಿಶೇಷವಾದ ಮಾತುಗಳನ್ನು ಹೇಳಿದ್ದಾರೆ ಈ ವಿಚಾರದಲ್ಲಿ. ಯದೀಂ ಶೃಣೋತ್ಯಲಕಂ ಶೃಣೋತಿ ನಹಿ ಪ್ರಭೇದಸ್ಯ ಸಕೃತಸ್ಯ ಪಂಥಾಂ ಅಂತ ಹೇಳಿದ್ದಾರೆ. ಕ್ಲೀಂ ಎಂಬ ಬೀಜಾಕ್ಷರದಲ್ಲಿ ಕ ಲ ಈಂ ಅಂತ ಹೇಳಿ ಬಿಡಿಸಿದಾಗ ಈ ರೀತಿಯಾದ ಅಕ್ಷರ ಸಮೂಹಗಳು ಬರುತ್ತೆ ಅಂತ ನೋಡಿ. ಇದರಲ್ಲಿ ಅ ಇಂದ ಅಹವರೆಗೆ ಶಕ್ತಿ ಅಕ್ಷರಗಳನ್ನು ಹೇಳಿದ್ದಾರೆ. ನಾವು ಮಾತೃಕಾವರಣ ರೂಪಿಣಿ ಅಂತ ಅಮ್ಮನ ನಾಮಚಿಂತನೆಯನ್ನು ಮಾಡಿದ್ದಾಗ ಇದನ್ನು ವಿಸ್ತಾರವಾಗಿ ತಿಳಿದುಕೊಂಡಿದ್ದೇವೆ. ಹಾಗೆ ಕ ಎಂಬ ಅಕ್ಷರದಿಂದ ಹ ಎಂಬ ಅಕ್ಷರ ತನಕ ಶಿವಾಕ್ಷರಗಳು ಅಂತ ಹೇಳಿ ಹೇಳಲಾಗಿತ್ತು ಅಂತ. ಈಗ ಈ ಬೀಜಾಕ್ಷರದಲ್ಲಿ ಕ ಲ ಕಲಾ ಅಂತಂದರೆ ಭಾಗ ಅಂತ ಹೇಳಿ ತಿಳಿದಿದ್ದೇವೆ. ಅದು ಸಹ ಕಲಾವತಿ ಎಂಬ ನಾಮದಲ್ಲಿ ಅದರ ಅರ್ಥವನ್ನು ತಿಳಿದಿದ್ದೇವೆ.
ಕಲಾ ಅಂದರೆ ಭಾಗ, ಅಂದರೆ ಪ್ರಪಂಚ, ಲೌಕಿಕವಾಗಿರಬಹುದಾದಂತಹ ಜಗತ್ತು ಅಂತ, ಬಿಡಿ ಬಿಡಿಯಾಗಿರತಕ್ಕಂಥದ್ದು, ಅನೇಕವಾಗಿರುವಂಥದ್ದು. ಆದರೆ ಕಲ ಈಂ, ಈಂ ಅಂತಂದ್ರೆ ಅದು ಶಕ್ತಿ ಬೀಜ, ಅಮ್ಮನ ಮೂಲ ಬೀಜಾಕ್ಷರ, ಅದು ಅಮ್ಮನ ಗುಪ್ತ ಪ್ರಣವ ಅಂತಲೂ ಪ್ರಸಿದ್ಧಿಯಾಗಿದೆ. ತಾಂ ಪದ್ಮಿನೀಂ ಈಂ ಅಂತ ಹೇಳುವಂಥದ್ದು. ಹೀಗಾಗಿ ಅಮ್ಮ ಇಡೀ ಸೃಷ್ಟಿಯ ಶಕ್ತಿಯಾಗಿದ್ದಾಳೆ, ಸತ್ವವಾಗಿದ್ದಾಳೆ. ಅಂದರೆ ಕಲಾ ಎಂಬ ಪ್ರಪಂಚ ಅನೇಕ, ಆ ಅನೇಕವಾದ ಪ್ರಪಂಚವನ್ನ ಹಿಡಿದು ನಡೆಸುತ್ತಿರುವ ನಿಯಂತ್ರಣ ಶಕ್ತಿ ಒಂದೇ, ಅದೇ ಈಂ. ಆದ್ದರಿಂದ ಕ್ಲೀಂಕಾರಿ ಅಂದರೆ ಇಡೀ ವಿಶ್ವವನ್ನ, ಇಡೀ ಸೃಷ್ಟಿಯನ್ನ, ಇಡೀ ಬ್ರಹ್ಮಾಂಡಗಳನ್ನ, ಅನೇಕ ಕೋಟಿ ಬ್ರಹ್ಮಾಂಡಗಳನ್ನ, ಅದರೊಳಗಡಿರುವ ಸಮಸ್ತ ಜೀವ ಅಣುಗಳನ್ನ ನಡೆಸುತ್ತಿರುವಂತಹ ಸರ್ವಸಮರ್ಥಳು ಅನ್ನುವಂಥ ಚಿಂತನೆಯನ್ನು ಹೇಳಿದ್ದಾರೆ. ಆರುನೂರ ಇಪ್ಪತ್ಮೂರನೆಯ ಲಲಿತೆಯ ಶ್ರೀನಾಮ ಕೇವಲ. ಸರ್ವಧರ್ಮಾಧರ್ಮಗಳನ್ನು ವರ್ಜಿಸಿದ ಕೇವಲ ಆತ್ಮಸ್ವರೂಪಳಾದ ಏಕಾಕಿನಿಯಾಗಿರುವಳಾದ್ದರಿಂದ ಅಮ್ಮನನ್ನ ಕೇವಲ ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಹಿಂದಿನ ನಾಮವಾಗಿರುವಂತಹ ಕ್ಲೀಂಕಾರಿ, ಈ ನಾಮ ಕೇವಲ, ಮುಂದಿನ ಎರಡು ನಾಮಗಳು ಗುಹ್ಯ, ಕೈವಲ್ಯ ಪದದಾಯಿನಿ, ಈ ಒಟ್ಟು ನಾಲ್ಕೂ ಶ್ರೀನಾಮಗಳಿಗೆ ಒಂದು ವಿಶೇಷವಾದ ಅನುಬಂಧವನ್ನು ಹೇಳಿದ್ದಾರೆ. ಅದನ್ನು ಮುಂದೆ ನೋಡೋಣ. ಹಿಂದಿನ ನಾಮದಲ್ಲಿ ಪ್ರಪಂಚ ಅನೇಕ ಅಂತ ಹೇಳಿ ಅದನ್ನು ಕಲಾ ಅಂತ ಹೇಳಿ ಕರೆದಿರುವುದನ್ನು ನಾವು ತಿಳಿದುಕೊಂಡ್ವಿ. ಈ ಅನೇಕ ವಿಧವಾದ ಪ್ರಪಂಚವನ್ನ, ಹಾಗೆ ಈ ಅನೇಕ ವಿಧವಾದ ಇಂದ್ರಿಯಗಳು, ಸಪ್ತಧಾತುಗಳು, ಇದರ ಅನೇಕ ವಿಧವಾದ ಸಮೂಹಗಳಿಂದ ಕೂಡಿದಂತಹ ಈ ಶರೀರವನ್ನ ನಡೆಸುತ್ತಿರುವಂತಹ ಏಕಮಾತ್ರ ವಸ್ತು ಕೇವಲ ಅಂದರೆ ಏಕಮಾತ್ರ ಅನ್ನುವಂಥ ಅರ್ಥದಲ್ಲಿ ಅಮ್ಮನಿಗೆ ಹೇಳಿದ್ದಾರೆ. ಹೀಗಾಗಿ ಆ ಆತ್ಮಸ್ವರೂಪಳಾದಂಥ ಕ್ಲೀಂಕಾರಿಯೇ ಕೇವಲ, ಅವಳೇ ಪರತತ್ವ. ಪ್ರತಿಯೊಂದು ಶರೀರವನ್ನ, ಪ್ರತಿಯೊಂದು ಜೀವಗಳನ್ನ, ಹಾಗೆ ವಿಶ್ವವನ್ನ ನಡೆಸುವವಳು ಏಕ ಅನಿಸಿಕೊಳ್ಳಬಹುದಾದಂತಹ ಕೇವಲ. ಆರುನೂರ ಇಪ್ಪತ್ನಾಲ್ಕನೆಯ ಲಲಿತೆಯ ಶ್ರೀನಾಮ ಗುಹ್ಯ. ಗಹನವಾಗಿ ಅಂದರೆ ರಹಸ್ಯವಾಗಿ ಇರುವವಳು ಶ್ರೀಮಾತೆ, ಕುಲಾಂಗನೆ. ಆದ್ದರಿಂದ ಸಹಜವಾಗಿ ಅವಳು ರಹಸ್ಯವಾಗಿ ಇರ್ತಾಳೆ, ಪ್ರಕಟಳಾಗುವುದಿಲ್ಲ ಅಷ್ಟು ಸುಲಭವಾಗಿ. ಯಾವ ಆತ್ಮಸ್ವರೂಪಳಾದ ಅಮ್ಮ ಕ್ಲೀಂ ಎಂಬ ಬೀಜಾಕ್ಷರದಲ್ಲಿ ಕೇವಲ ಅನ್ನುವಂತಹ ಸ್ಥಿತಿಯಲ್ಲಿ ಇದ್ದು ಏಕಾಕಿಯಾಗಿ ಪ್ರತಿಯೊಬ್ಬರಲ್ಲೂ ಗುಹ್ಯವಾಗಿ ಇರ್ತಾಳೆ, ಗಹನವಾಗಿ ಇರ್ತಾಳೆ, ಕಾಣದಂತೆ ಇರ್ತಾಳೆ, ಕೇವಲ ಸಾಧಕನೊಬ್ಬನಿಗೆ ಮಾತ್ರ ಅನುಭವಕ್ಕೆ ಬರ್ತಾಳೆ. ಆದ್ದರಿಂದ ಅವಳು ಗುಹ್ಯ.
ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸಃ ಸಾಕ್ಷಿ ಚೇತಾ ಕೇವಲೋ ನಿರ್ಗುಣಶ್ಚ. ಆ ಕೇವಲ ಅನ್ನುವಂಥ ಒಂದೇ ನಿರ್ಗುಣವಾಗಿರುವಂಥ ಆ ಸರ್ವವ್ಯಾಪಿಯಾದಂಥ ಕರ್ಮಾಧ್ಯಕ್ಷವಾದ ಸರ್ವಭೂತಾದಿಗಳಲ್ಲಿ ಸಾಕ್ಷಿ ಚೈತನ್ಯವಾಗಿ ಇರತಕ್ಕಂಥದ್ದು ಕೇವಲ ಎಂಬತಕ್ಕಂಥ ಜಗನ್ಮಾತೆ. ಅವಳೇ ಗುಹ್ಯವಾಗಿದ್ದಾಳೆ, ಕಾಣದಂತೆ ಇದ್ದಾಳೆ, ಇದ್ದೂ ಇಲ್ಲದಂತೆ ಇದ್ದಾಳೆ. ಹೇಗೆ ಹಾಲಿನಲ್ಲಿ ತುಪ್ಪ ಗಹನವಾಗಿರುತ್ತೋ, ತಿಲದಲ್ಲಿ ತೈಲ ಹೇಗೆ ರಹಸ್ಯವಾಗಿರುತ್ತೋ, ಕಾಷ್ಟಗಳಲ್ಲಿ ಅಗ್ನಿ ಹೇಗೆ ಗುಹ್ಯವಾಗಿ ಕಾಣದೇ ಇರುತ್ತೋ, ಕಾರ್ಯಕಾರಣ ಸಂಯೋಗದಿಂದಾಗಿ ಇದೆಲ್ಲವೂ ಪೃಥಕ್ಕಾಗುತ್ತೋ, ಹಾಗೆ ಜಗನ್ಮಾತೆ ಸರ್ವವ್ಯಾಪಿಯಾಗಿ ವಿಶ್ವದಲ್ಲೂ ಪ್ರತಿಯೊಂದು ಜೀವಿಗಳಲ್ಲೂ ರಹಸ್ಯವಾಗಿ, ಗೂಢವಾಗಿ, ಗಹನವಾಗಿ ಹೃದಯದಲ್ಲಿ ತಿಷ್ಠಳಾಗಿರ್ತಾಳೆ. ಆರುನೂರ ಇಪ್ಪತ್ತೈದನೆಯ ಲಲಿತೆಯ ಶ್ರೀನಾಮ ಕೈವಲ್ಯ ಪದದಾಯಿನಿ. ಯಾವಾತನು ಕ್ಲೀಂಕಾರವನ್ನ ಗುರು ಉಪದೇಶದಿಂದ ಸದಾಕಾಲ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾನೋ ಅವನಿಗೆ ಅವನ ಶರೀರವನ್ನು ನಡೆಸುವವಳು ಕೇವಲ ಎಂಬ ಶ್ರೀಮಾತೆ ಅನ್ನುವಂಥದ್ದು ಅರಿವಾಗುತ್ತೋ. ಆದರೆ ಆಕೆ ಎಲ್ಲರಲ್ಲಿ ಇದ್ದರೂ ಸಹ ಅಷ್ಟು ಸುಲಭವಾಗಿ ಕಣ್ಣಿಗೆ ಕಾಣದೆ ಗುಹ್ಯವಾಗಿರ್ತಾಳೆ ಅಂತ ತಾನು ತಿಳಿದುಕೊಂಡು ಆ ಗುಹ್ಯವಾದ ಆತ್ಮಸ್ವರೂಪಳಾದ ಅಮ್ಮನನ್ನ ಯಾರು ಅನುಭವಿಸುತ್ತಾನೋ, ಆತ್ಮದಲ್ಲಿ ತಾನು ಸ್ಥಿತನಾಗಿ ಬ್ರಹ್ಮಭಾವದಲ್ಲಿ ನಿಂತು ಹೋಗ್ತಾನೋ ಅಂತಹ ಸಾಧಕನಿಗೆ, ತಪಸ್ವಿಗೆ, ಬ್ರಹ್ಮಜ್ಞಾನಿಗೆ ಕೈವಲ್ಯ ಪದದಾಯಿನಿ ಅಂದರೆ ಈ ನಾಮದ ಫಲಗಳನ್ನು ಹೇಳ್ತಾ ಇದೆ. ಕ್ಲೀಂಕಾರಿ ಕೇವಲ ಗುಹ್ಯ ಅನ್ನುವುದನ್ನ ಯಾವ ತಪಸ್ವಿ ಅರ್ಥ ಮಾಡಿಕೊಂಡು ಅನುಭವಿಸುತ್ತಾನೋ ಅವನು ಜೀವನ್ಮುಕ್ತ ಸ್ಥಿತಿಯಲ್ಲಿ ಇರ್ತಾನೆ. ಅವನಿಗೆ ಕೈವಲ್ಯ ಅನ್ನತಕ್ಕಂಥದ್ದು, ಜಗನ್ಮಾತೆಯ ಒಂದು ಸ್ಥಾನ, ಸಾಯುಜ್ಯ ಅನ್ನತಕ್ಕಂಥದ್ದು ಆ ಭಕ್ತನಿಗೆ ಸಹಜವಾಗಿ ಇರುತ್ತೆ. ಅವನು ಸತ್ತ ಮೇಲೆ ಆ ಜಗನ್ಮಾತೆಯ ಸಾಯುಜ್ಯ ಅನ್ನೋದಿಲ್ಲ, ಬದುಕಿರುವಾಗಲೇ ಜೀವನ್ಮುಕ್ತ ಸ್ಥಿತಿ. ಒಬ್ಬ ಶಂಕರರಂತೆ, ಒಬ್ಬ ರಮಣ ಮಹರ್ಷಿಗಳಂತೆ, ಒಬ್ಬ ಚಂದ್ರಶೇಖರೇಂದ್ರ ಮಹಾಸ್ವಾಮಿಗಳಂತೆ, ರಾಮಕೃಷ್ಣ ಪರಮಹಂಸರಂತೆ ಆ ಮಹನೀಯರು ಜೀವನ್ಮುಕ್ತ ಸ್ಥಿತಿಯನ್ನು ಅನುಭವಿಸಿ ಶರೀರವೇ ಬೇರೆ, ಇಂದ್ರಿಯಗಳೇ ಬೇರೆ, ಮನಸ್ಸೇ ಬೇರೆ, ಹಾಗೆ ಬುದ್ಧಿಯೇ ಬೇರೆ ಅಂತ ಎಲ್ಲವನ್ನ ವಿಭಾಗ ಮಾಡಿ ತಾನು ಕೇವಲ ಆತ್ಮ, ಅಹಂ ಬ್ರಹ್ಮ ಅಸ್ಮಿ ಅನ್ನುವಂಥ ಸ್ಥಿತಿಯಲ್ಲಿ ಇರ್ತಾರೆ. ಅವರಿಗೆ ಮಾತ್ರ ಕೈವಲ್ಯ ಅನ್ನತಕ್ಕಂಥದ್ದು ಅಮ್ಮ ಕೊಡ್ತಾಳೆ ಅಂತ.
ಅದಕ್ಕೆ ಕೈವಲ್ಯ ಉಪನಿಷತ್ತಿನಲ್ಲಿ ಹೇಳ್ತಾರೆ, ಅನೇನ ಜ್ಞಾನಮಾಪ್ನೋತಿ ಸಂಸಾರಣವನಾಶನಂ ತಸ್ಮಾದೇವಂ ವಿದಿತ್ವೈನಂ ಕೈವಲ್ಯಂ ಪದಮಶ್ನುತೆ ಕೈವಲ್ಯಂ ಪದಮಶ್ನುತ ಇತಿ ಅಂತ ಹೇಳ್ತಾರೆ. ಯಾವಾತನು ಅಂತರ್ಮುಖಿಯಾಗಿ ಸಾಧನೆಯನ್ನು ಮಾಡುತ್ತಾನೋ ಅವನಿಗೆ ಈ ಸಂಸಾರ ಅನ್ನತಕ್ಕಂಥದ್ದು ಅಜ್ಞಾನದ ಕೂಪ, ಮೋಹದ ಕೂಪ, ಮತ್ತೆ ಮತ್ತೆ ನಮ್ಮನ್ನು ಬಂಧಿಸುವಂಥದ್ದಿದು ಅನ್ನುವಂಥದ್ದು ಅವನಿಗೆ ಜ್ಞಾನದಿಂದ ತಿಳುವಳಿಕೆಗೆ ಬರ್ತದೆ. ಹೀಗಾಗಿ ಇಂತಹ ಸಂಸಾರವನ್ನು, ನಮಗೆ ಸಂಸಾರ ಅಂತಿದ್ದ ಹಾಗೆ ಹೆಂಡತಿ, ಮಕ್ಕಳು, ಆಸ್ತಿ, ಕೆಲಸ, ಅಧಿಕಾರ, ಹೀಗೆ ನಾನಾ ಥರದಲ್ಲಿ ಅರ್ಥ ಮಾಡಿಕೊಂಡು ಬಿಡುತ್ತೇವೆ. ಅದಲ್ಲ, ಸಂಸಾರ ಅಂದರೆ ಆಧ್ಯಾತ್ಮ ಚಿಂತನೆಯಲ್ಲಿ ಬಂಧನ. ಈ ಭವ ಅನ್ನತಕ್ಕಂಥದ್ದು ಯಾವುದ್ಯಾವುದಕ್ಕೆ ನಾವು ಅಂಟಿಕೊಂಡಿರ್ತೇವೋ ಲೌಕಿಕವಾಗಿ ಆ ಎಲ್ಲವೂ ಸಂಸಾರವೇ. ಹೀಗಾಗಿ ಇಂತಹ ಅಜ್ಞಾನದ ಕೂಪವಾದ ಸಂಸಾರವನ್ನ ಜ್ಞಾನಿಯಾದವನು ತನ್ನ ಸತ್ಯ ದರ್ಶನದಿಂದಾಗಿ ಅದನ್ನು ನಾಶ ಮಾಡಿಕೊಳ್ಳುತ್ತಾನೆ. ತನ್ಮೂಲಕ ಸತ್ಯವಾದ ಶಾಶ್ವತವಾದಂತಹ ಆ ಜಗನ್ಮಾತೆಯ ಪದವಿಯನ್ನ, ಕೈವಲ್ಯವನ್ನ ಅವನು ಹೊಂದುತ್ತಾನೆ. ಅದು ಪರಮ, ಅದಕ್ಕಿಂತಲೂ ಉತ್ಕೃಷ್ಟವಾದದ್ದು ಇನ್ನೊಂದಿಲ್ಲ. ಒಂದು ಸಲ ಕೈವಲ್ಯವನ್ನು ಹೊಂದಿದ ಮೇಲೆ ಮತ್ತೆ ಅವನು ಹಿಂತಿರುಗಿ ಬರೋದಿಲ್ಲ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಹೀಗಾಗಿ ಈಗ ಈ ನಾಮಗಳಲ್ಲಿ, ನಾಲ್ಕು ನಾಮಗಳಲ್ಲಿ ಕ್ಲೀಂಕಾರಿ, ಕೇವಲ, ಗುಹ್ಯ, ಕೈವಲ್ಯ ಪದದಾಯಿನಿ, ನೋಡಿ ಎಷ್ಟು ಅದ್ಭುತವಾಗಿ ಅರ್ಥಪೂರ್ಣವಾಗಿ ಈ ನಾಲ್ಕು ನಾಮಗಳನ್ನು ಸಮನ್ವಯ ಮಾಡಿದ್ದಾರೆ ಶ್ರೀವಿದ್ಯಾ ಉಪಾಸಕರು. ಅದನ್ನು ವಾಗ್ದೇವತೆಗಳು ಕೊಟ್ಟಿದ್ದಾರೆ ನಮಗೆ ಅಷ್ಟು ಚಿಂತನೆಯನ್ನ ಅನ್ನುವುದನ್ನು ಈಗ ನಾವು ನೋಡಬೇಕಾಗಿದೆ. ಕ್ಲೀಂಕಾರಿಯಾದ ಅಮ್ಮನ ಬೀಜಾಕ್ಷರವನ್ನ ಯಾರು ಗುರು ಉಪದೇಶದಿಂದ ಜಪ ಮಾಡುತ್ತಾರೋ, ಸಾಧನೆ ಮಾಡುತ್ತಾರೋ, ಪ್ರಪಂಚವನ್ನ ಬಿಟ್ಟು ಅದಕ್ಕೆ ವಿಮುಖನಾಗಿ ಅಂತರ್ಮುಖಿಗಳಾಗಿ ಸಾಧನೆಯನ್ನು ಆರಂಭ ಮಾಡ್ತಾರೋ, ಆ ತಪಸ್ಸನ್ನು ಮಾಡ್ತಾ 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 ಅದರ ಫಲ ಏನಾಗತ್ತಪ್ಪ, ಕ್ಲೀಂಕಾರದ ಫಲ ಏನಾಗತ್ತಪ್ಪ ಅಂದರೆ ಕಲಾ ಎಂಬತಕ್ಕಂತಹ ಅನೇಕ ವಿಧವಾದಂತಹ ಪ್ರಾಪಂಚಿಕವಾದ ಭೋಗಗಳನ್ನು, ವಿಷಯಾಸಕ್ತಿಯನ್ನು ತ್ಯಾಗ ಮಾಡಿ ಬಿಟ್ಟು ಕೇವಲ ಇದನ್ನೆಲ್ಲವನ್ನ ನಡೆಸಿರತಕ್ಕಂಥ ಅವಳು ಈಂ ಎಂಬ ಆ ಜಗನ್ಮಾತೆ, ಅವಳೇ ಕೇವಲ. ಆದರೆ ಅವಳು ಅಷ್ಟು ಸುಲಭವಾಗಿ ಕಾಣೋದಿಲ್ಲ, ಅವಳು ರಹಸ್ಯವಾಗಿ ಇರ್ತಾಳೆ, ಕಣ್ಣಿಗೆ ಕಾಣದೆ, ಕಿವಿಗೆ ಕೇಳದೆ, ಮೂಗಿಗನ ಗಂಧಕ್ಕೆ ಆಘ್ರಾಣಿಸದೆ, ಅಂದರೆ ಯಾವುದೇ ಇಂದ್ರಿಯಗಳಿಗೆ, ಮನಸ್ಸುಗಳಿಗೆ, ಬುದ್ಧಿಗೆ ಸಿಲುಕದಂತೆ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳುವಂಥ ಮಾತು. ಇಂದ್ರಿಯಾಣಿ ಪರಾಣ್ಯಾಹುಹು ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾಬುದ್ಧಿರ್ಯೋ ಬುದ್ಧೇ ಪರತಸ್ತು ಸಹ ಅಂತ.
ಆ ಸಹ ಎಂಬತಕ್ಕಂತಹ ಜಗನ್ಮಾತೆ ಬ್ರಹ್ಮಸ್ವರೂಪಳು ಎಲ್ಲಕ್ಕೂ ಮೀರಿದ ಅತೀತ ಸ್ಥಿತಿಯಲ್ಲಿದ್ದಾಳೆ, ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಆದ್ದರಿಂದ ಅವಳು ಗುಹ್ಯ. ಇಂತಹ ಗುಹ್ಯವಾದ, ಸರ್ವಕ್ಕೂ ಆಧಾರವಾದ ಚೈತನ್ಯ ಸ್ವರೂಪಳಾದ ಅಮ್ಮನನ್ನು ಯಾರು ತಿಳಿಯುತ್ತಾರೋ ಅವರು ಕೈವಲ್ಯವನ್ನು ಹೊಂದುತ್ತಾರೆ. ಅಂತಹ ಭಕ್ತರಿಗೆ ಅಮ್ಮ ಕೈವಲ್ಯ ಪ್ರದಾಯಿನಿಯಾಗಿದ್ದಾಳೆ ಅನ್ನುವಂಥ ವಿಶೇಷವಾದ ಚಿಂತನೆ, ಅನುಬಂಧವನ್ನ ಈ ನಾಲ್ಕು ನಾಮಗಳಲ್ಲಿ ವಾಗ್ದೇವತೆಗಳು ಅಡಕ ಮಾಡಿಟ್ಟಿದ್ದಾರೆ. ಅಂತಹ ಕ್ಲೀಂಕಾರ ಸ್ವರೂಪಳಾದ ಜಗನ್ಮಾತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.